ನಮಸ್ಕಾರ ಬಂಧುಗಳೇ, ನಾವು ಹಲವಾರು ವಿಚಾರಗಳನ್ನು ಚರ್ಚೆ ಮಾಡ್ತಾ ಬಂದಿದ್ದೇವೆ. ಇವತ್ತು ಸಹ ಅಂತಹ ಮತ್ತೊಂದು ವಿಚಾರ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಂತಿದ್ದೇನೆ. ಏನು ಅಂತಹ ವಿಚಾರ? ಏನು ಅಂತ ವಿಚಾರ ಅಂದರೆ, ನಾವು ಯಾವಾಗಲೂ ನಿದ್ರೆಯ ಬಗ್ಗೆ, ನಿದ್ರೆ ಮಾಡಬೇಕಾ ಅವಶ್ಯಕತೆಯ ಬಗ್ಗೆ, ನಿದ್ರೆ ಯಾಕೆ ಬರ್ತಾ ಇಲ್ಲ, ನಿದ್ರೆ ಮಾಡಲು ಏನು ಮಾಡಬೇಕು, ನಿದ್ರೆ ಇಲ್ಲದಿದ್ದರೆ ಏನು ತೊಂದರೆ ಆಗುತ್ತೆ ಅಂಥ ವಿಚಾರಗಳನ್ನು ನಾವು ಹೇಳಿದ್ದೇವೆ. ಅಂತಹ ಹಲವಾರು ವಿಚಾರಗಳನ್ನು ನಮ್ಮ ಆರೋಗ್ಯ ಸಂಬಂಧಪಟ್ಟಂತೆ ಹಲವಾರು ವಿಚಾರಗಳನ್ನು ನಾವು ಹೇಳ್ತಾ ಬಂದಿದ್ದೇವೆ. ಅದೇ ರೀತಿ ಸಹ ಇಂದು ಸಹ ನಾವು ಕೆಲವು ಮಾನಸಿಕ ತೊಂದರೆಗಳಿಂದ ಆಗುವಂತಹ ನಿದ್ರಾಭಂಗ, ಮಾನಸಿಕ ತೊಂದರೆ ಅಂತ ನಿಮಗೆ ಗೊತ್ತಿರ್ಬೋದು. ಪ್ರಪಂಚದಲ್ಲಿ ಸುಮಾರು 50 ಕೋಟಿಯಷ್ಟು ಜನರು ಮಾನಸಿಕ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ ಎಂಬುದು ಅಂದಾಜು ಮಾಡಿದ್ದಾರೆ. ಆದರೆ ಈ ಲೆಕ್ಕ ನಮ್ಮನ್ನು ಹೆಚ್ಚು ಕಡಿಮೆ ಜನರನ್ನು ಕಾಡುತ್ತಿರುವಂಥ ಒಂದು ಲೆಕ್ಕ. ಈ ರೀತಿ ಮಾನಸಿಕ ಸಮಸ್ಯೆ ಮತ್ತು ಮಾನಸಿಕ ಸಂಘರ್ಷಗಳಿಂದ ಜನರು ಬಳಲುತ್ತಿದ್ದರೆ ಅವರಿಗೆ ಏನಾದರೂ ಸಮಸ್ಯೆ ಕಾಣಿಸುತ್ತದೆಯೇ? ಅವರೆಲ್ಲರೂ ವೈದ್ಯರ ಸಹಾಯ ಪಡೆಯುತ್ತಿದ್ದಾರೆಯೇ? ಆ ಪಡೆದರೆ ಅದರಿಂದ ಆಗುವಂಥ ಉಪಯೋಗವೇನು? ಪಡೆಯದೇ ಇದ್ದರೆ ಏನಾಗುತ್ತೆ? ಹಾಗೆ ಇದರಿಂದಾಗಿ ನಿದ್ರೆಗೂ ಇದಕ್ಕೂ ಏನು ಸಂಬಂಧ ಮುಂತಾದ ವಿಚಾರಗಳನ್ನು ತಿಳಿದುಕೊಳ್ಬೇಕು. ಅಂದರೆ ಈ ಮಾನಸಿಕ ತೊಂದರೆ ಇರುವುದು ಯಾವ ರೀತಿಯಲ್ಲಿ ನಮಗೆ ವ್ಯಕ್ತವಾಗಿ ತಿಳಿಯುತ್ತದೆ. ಅದು ತಿಳಿದರೂ ಸಹ ನಾವು ಯಾಕೆ ವೈದ್ಯರ ಸಹಾಯ ಪಡೆಯುವುದಿಲ್ಲ, ಅದರ ಬಗ್ಗೆ ತಿಳಿಯುವುದು ಹೇಗೆ ಎಂಬುದನ್ನು ನಾವು ತಿಳಿಯಬೇಕಾಗುತ್ತೆ. ಈ ಮಾನಸಿಕ ಸಮಸ್ಯೆ ಅನ್ನೋದು ದೈಹಿಕ ಸಮಸ್ಯೆಯಂತೆಯೇ ಒಂದು ಸಮಸ್ಯೆಯಾಗಿರುತ್ತದೆ. ಇದರಿಂದ ಹಲವಾರು ದೈಹಿಕ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತದೆ. ಆ ದೈಹಿಕ ಸಮಸ್ಯೆಗಳು ಯಾವುದು, ಅದನ್ನು ನಿವಾರಿಸಲು ಏನು ಮಾಡಬೇಕು, ಅದು ಯಾವ ರೀತಿಯಲ್ಲಿ ಅದನ್ನು ನಿವಾರಿಸಬೇಕು, ಇದರಿಂದ ನಿದ್ರಾಭಂಗ ಆಗುತ್ತದೆ, ಆ ನಿದ್ರಾಭಂಗವನ್ನು ಯಾವ ರೀತಿ ಹೋಗಲಾಡಿಸಬೇಕು, ಇದರಿಂದ ಬರುವಂಥ ಖಿನ್ನತೆ ಅಂತ ಬರುತ್ತೆ. ಇನ್ನು ಕೆಲವರಿಗೆ ಖಿನ್ನತೆ ಅಂದರೆ ಡಿಪ್ರೆಷನ್, ಸಡನ್ನಾಗಿ ಇದ್ದಕ್ಕಿದ್ದಾಗಿ ಅವರ ಮನಸ್ಸು ಬದಲಾಗೋದು, ಇದ್ದಕ್ಕಿದ್ದಾಗೆ ಏನೋ ಕಳೆದುಕೊಂಡವರಂತೆ ಚಡಪಡಿಸುವುದು, ಕೊನೆಗೆ ಯಾರ ಹತ್ರ ಮಾತಾಡದೆ ಕೂತ್ಕೊಳ್ಳೋದು, ಯಾರ ಹತ್ರ ಯಾರನ್ನು ನೋಡಿದ್ರೂ ಅವರಂತೆಯೇ ಕೋಪದಿಂದ ಮಾತಾಡುವುದು, ಏಕಾಂಗಿಯಾಗಿರಲು ಇಷ್ಟಪಡುವುದು, ಯಾರಲ್ಲೂ ಪ್ರೀತಿಯನ್ನು ತೋರಕ್ಕೆ ಸಾಧ್ಯವಾಗದು, ಇಂತಹ ಹಲವಾರು ಸಮಸ್ಯೆಗಳು ನಾವು ಇಂತಹ ಮಾನಸಿಕ ಸಮಸ್ಯೆಯಿಂದ ಬಳಲುತ್ತಿರುವ ಜನರಲ್ಲಿ ಕಾಣುತ್ತೇವೆ. ಅಂದರೆ ಈ ಮಾನಸಿಕ ಸಮಸ್ಯೆ ಇದರಿಂದ ಆಗುವಂತಹ ನಿದ್ರಾಭಂಗ ಯಾವ ರೀತಿ ಇರುತ್ತೆ, ನಿದ್ರಾಭಂಗದಿಂದ ಏನಾಗುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ Maniyat Times ಸ್ವಾಗತ, ನಿಮಗೆಲ್ಲರಿಗೂ ಸ್ವಾಗತ.
ಎಲ್ಲರಿಗೂ Maniyat Times YouTube ಚಾನಲಿಗೆ ಸ್ವಾಗತ. ನಾನಿಂದು ಹೇಳಿದೆ, ಡಿಪ್ರೆಷನ್ ಆಗುತ್ತೆ ಜನಗಳಿಗೆ. ಡಿಪ್ರೆಷನ್ ಆದರೆ ಏನಾಗುತ್ತೆ? ಡಿಪ್ರೆಷನ್ಗೊಳಗಾಗುವ ಜನರಿಗೆ ನಿದ್ರೆ ಬರೋದಿಲ್ಲ. ಅವರೇ ನಿದ್ರೆ ಚಿಂತೆಯೇ ಯಾವಾಗ ನೋಡೋದು ಚಿಂತೆ ಮಾಡುವುದರಿಂದ ನಿದ್ರೆ ಬರೋದಿಲ್ಲ. ಇನ್ನು ಕೆಲವರು ಇರ್ತಾರೆ ಈ ಖಿನ್ನತೆಗೊಳಗಾದವರು, ಯಾವಾಗಲೂ ನಿದ್ರೆ ಮಾಡಬೇಕು, ನಿದ್ರೆ ಮಾಡ್ತಾನೇ ಇರೋದು. ಈ ಜನರು ಒಂದೇ ಕಡೆ ಇರುವುದಿಲ್ಲ, ಜನರೊಂದಿಗೆ ಬೆರೆಯುವುದಿಲ್ಲ, ಯಾರನ್ನೂ ಪ್ರೀತಿಯಿಂದ ಕಾಣಲು ಸಾಧ್ಯವಾಗದು, ಎಲ್ಲರ ಮೇಲೂ ಕೋಪ ತಾಪಗಳು, ನಿರುತ್ಸಾಹ, ಆಹಾರದ ಬಗ್ಗೆ ಅತೃಪ್ತಿ, ನಿಶಕ್ತಿ, ಸಾವಿನ ಬಗ್ಗೆ ಯೋಚಿಸುವುದು ಮುಂತಾದ ಚಿಂತೆಗಳಿಂದಾಗಿ ಅವರಿಗೆ ನಿದ್ರೆ, ಸರಿಯಾದ ನಿದ್ರೆ, ಗುಣಮಟ್ಟದ ನಿದ್ರೆ ಮಾಡಲು ಸಾಧ್ಯವಾಗುವುದಿಲ್ಲ. ಹೀಗೆ ನಿದ್ರೆ ಇಲ್ಲದೆ ಅವರು ದಿನಪೂರ್ತಿ, ರಾತ್ರಿ ಪೂರ್ತಿ ಕಳೆಯುತ್ತಾರೆ. ಇಂತಹ ನಿದ್ರೆ ಇಲ್ಲದೆ ಮಾಡುವಂತಹ ಹಲವು ಎಡವಟ್ಟುಗಳನ್ನು ನಾವು ಕಾಣಬಹುದು. ಎಷ್ಟೋ ಜನರು ಇಂತಹ ಇದರಲ್ಲಿ ಆತ್ಮಹತ್ಯೆಯನ್ನು ಮಾಡಿಕೊಳ್ತಾರೆ. ಯಾಕಂದರೆ ಅವರಿಗೆ ಯಾವುದರಲ್ಲೂ ಒಂದು ಏಕಾಗ್ರತೆ ಅನ್ನೋದೇ ಇರೋದಿಲ್ಲ. ಅವರಿಗೆ ಏನೋ ಯಾವಾಗಲೂ ಒಬ್ಬನೇ ಕೂತ್ಕೊಂಡಿರಬೇಕು, ಒಬ್ಬಳೇ ಕೂತ್ಕೊಂಡಿರಬೇಕು ಅಂತ ಅನಿಸುತ್ತೆ. ಏನೋ ಕಳೆದುಕೊಂಡಂಗೆ ಈ ವ್ಯಕ್ತಿಗಳಿಗೆ ಒಂದೇ ಕಡೆ ಇರುವುದಿಲ್ಲ, ಅವರ ಮನಸ್ಸು ನಾನಾ ಕಡೆ ಹರಿಯುತ್ತಿರುತ್ತದೆ. ಇಂತಹ ಜನರಿಗೆ ದೈಹಿಕವಾಗಿ ಕೆಲವು ಸಮಸ್ಯೆಗಳನ್ನು ಕಾಣಿಸಬಹುದು. ಹೊಟ್ಟೆಯಲ್ಲಿ ಅಲ್ಸರ್, ಸಂಧಿವಾತ, ನಿದ್ರೆ ಇಲ್ಲದಿರುವಿಕೆ ಮುಂತಾದ ದೈಹಿಕ ಸಮಸ್ಯೆಗಳು ಇವರಲ್ಲಿ ಕಂಡುಬರುವಂಥ ರೋಗಗಳು. ಇಂತಹ ಜನಗಳು ಆದಷ್ಟು ಬೇಗ ವೈದ್ಯರನ್ನು ಭೇಟಿಯಾಗಬೇಕು. ಇಲ್ಲದಿದ್ದರೆ ಇವರ ಮಾನಸಿಕ ರೋಗ ಕ್ರಮೇಣ ಬೆಳೆದು ಕೆಲವರಿಗೆ ಹಲವು ರೀತಿಯ ಸಮಸ್ಯೆಗಳಿಗೆ ಕಾರಣವಾಗುತ್ತೆ. ಕೆಲವು ವೈಲೆಂಟ್ ಆಗುತ್ತಾರೆ, ಕೆಲವರು ಶಾಂತವಾಗಿ ತಿರುಗ್ತಾ ಇರ್ತಾರೆ, ಕೆಲವರು ಯಾರನ್ನು ಗಮನಿಸುವುದೇ ಇಲ್ಲ, ಯಾರನ್ನು ಗುರುತಿಡಿಯುವುದೇ ಇಲ್ಲ, ಅವರು ಮನಬಂದಂತೆ ಮಾತನಾಡ್ತಾ ನಡೀತಾರೆ. ಇಂತಹ ಸಮಸ್ಯೆಗಳಿಗೆ ಒಳಗಾಗುವುದು. ಆದ್ದರಿಂದ ಯಾರಿಗೆ ಇಂಥ ಮಾನಸಿಕವಾದ ಸಮಸ್ಯೆಗಳಿದೆಯೋ ಅವರು ಆದಷ್ಟು ತಮ್ಮಲ್ಲಿರುವಂಥ ಸಮಸ್ಯೆಯನ್ನು ವೈದ್ಯರಿಗೆ, ತಜ್ಞ ವೈದ್ಯರಲ್ಲಿ ಹೋಗಿ ಹೇಳಿಕೊಂಡು ವೈದ್ಯಕೀಯ ಸಲಹೆಯನ್ನು ಪಡೆಯುವುದು ಅವಶ್ಯಕವಾಗಿದೆ. ಆದರೆ ಇಂತಹ ಜನಗಳಿಗೆ ನಿದ್ರೆ ಇಲ್ಲದೆ ನರಳುವಂತಹ, ನಿದ್ರೆ ಇಲ್ಲದೆ ಕಷ್ಟಪಡುವಂತಹ ಜನರಿಗೆ, ಅಂದರೆ ಯಾರಿಗೆ ನಿದ್ರೆ ಇಲ್ಲವೋ, ನಿದ್ರೆ ಇಲ್ಲದೆ ಯಾರು ಕಷ್ಟಪಡ್ತಾರೋ, ಈ ಥರ ಮಾನಸಿಕ ತೊಂದರೆಯಿಂದ ಅಲ್ಲ ನಾನು ಹೇಳ್ತಿರೋದು, ಮಾನಸಿಕ ತೊಂದರೆ ಬೇರೆ. ಸಾಮಾನ್ಯ ಜನರು ಯಾರು ಇಂತಹ ನಿದ್ರೆ ಇಲ್ಲದೆ ಸಮಸ್ಯೆಯಿಂದ ಚಿಂತೆಯಲ್ಲಿ ದಿನ ಕಳೀತಾರೋ ಆ ಸಮಸ್ಯೆ ಇರುವವರಿಗೆ ಕೆಲವು ಸುಲಭವಾಗಿ ನೀವು ಮಾಡಬಹುದಾದ ಔಷಧಿಗಳ ಬಗ್ಗೆ ಹೇಳ್ತೇನೆ. ಅದು ಚುಟುಕು ಔಷಧಿಗಳು. ಅದಕ್ಕಿಂತ ಮೊದಲು Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ನಿಮ್ಮ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ Maniyat Times YouTube ಚಾನಲಲ್ಲಿ ಬರುವ ಪ್ರತಿಯೊಂದು ವಿಡಿಯೋವು ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಮೂಲಕ ತಿಳಿಸುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತೆ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಲು ಮರೆಯಬೇಡಿ. ಅದೇ ಈಗ ನಾನು ಹೇಳಿದೆ, ನಿದ್ರೆ ಇಲ್ಲದೆ ನಿದ್ರೆ ಬರಬಾರದೇ ಇರುವವರು ಕೆಲವು ಮುಂಜಾಗ್ರತೆ ಕ್ರಮಗಳನ್ನು ಕೈಗೊಂಡ್ರೆ ನೀವು ಸುಖವಾಗಿ ನಿದ್ರೆ ಮಾಡ್ಬೋದು. ಅದರಲ್ಲಿ ಮೊದಲನೇದಾಗಿ ನಾನು ಹೇಳೋದು, ಒಂದು ಲೋಟ ನೀವು ದಿನವೂ ರಾತ್ರಿ ಮಲಗುವುದಕ್ಕಿಂತ ಸ್ವಲ್ಪ ಮೊದಲು ಒಂದು ಲೋಟ ತಣ್ಣೀರಿಗೆ 2 ಟೀ ಸ್ಪೂನ್ ಜೇನುತುಪ್ಪ ಬೆರೆಸಿ ನೀವು ಕುಡಿಬೇಕು. ಅದನ್ನು ಕುಡಿದು ಸ್ವಲ್ಪ ಹೊತ್ತಾದ ಮೇಲೆ ನೀವು ಮಲಗಬೇಕು. ಹೀಗೆ ಮಾಡ್ತಾ ಬಂದರೆ ನಿಮ್ಮ ನಿದ್ರೆಗೆ ಇರುವ ತೊಂದರೆಗಳು ನಿವಾರಣೆಯಾಗಿ ನೀವು ಸುಖವಾಗಿ ನಿದ್ರೆ ಮಾಡಲು ಸಾಧ್ಯವಾಗುತ್ತದೆ. ಅದಲ್ಲದಿದ್ದರೆ ಮಲಗುವ ಮೊದಲು ನಿಮಗೆ ಸಿಕ್ಕುವಂತಹ ಮಾವಿನ ಹಣ್ಣಾಗಿರ್ಬೋದು, ಸೀಬೆ ಹಣ್ಣು ಅಥವಾ ಪೇರಳೆ ಹಣ್ಣಾಗಿರ್ಬೋದು, ಬಾಳೆಹಣ್ಣಾಗಿರ್ಬೋದು, ಅಥವಾ ಹಲಸಿನ ಹಣ್ಣಿನ ತೊಳೆಯನ್ನು ತಿಂದು ಸ್ವಲ್ಪ ಹೊತ್ತು ಬಿಟ್ಟು ಬೆಚ್ಚಗಿನ ಒಂದು ಲೋಟ ಹಾಲು ಕುಡಿದರೆ ನೀವು ಮಲಗಿದ ಮೇಲೆ ನಿಮಗೆ ನಿದ್ದೆ ಬರುತ್ತದೆ. ಅಂದರೆ ಮಲಗುವ ಮೊದಲು ಮಾವಿನ ಹಣ್ಣು, ಸೀಬೆಹಣ್ಣು ಅಥವಾ ಬಾಳೆಹಣ್ಣು ಇಲ್ಲವೇ ಹಲಸಿನ ಹಣ್ಣು ತಿಂದು ಸ್ವಲ್ಪ ಹಾಲು ಕುಡಿದು ಮಲಗಿದರೆ ನಿಮಗೆ ಸುಖವಾಗಿ ನಿದ್ರೆ ಬರುವ ಸಾಧ್ಯತೆ ಇದೆ. ಇನ್ನು ಪ್ಯಾಷನ್ ಫ್ರೂಟ್ ಈಗ ಹೆಚ್ಚು ಹೆಚ್ಚು ಜನಪ್ರಿಯವಾಗುತ್ತಿರೋ ಒಂದು ಹಣ್ಣಾಗಿದೆ. ಆ ಹಣ್ಣು ಯಾಕೆ ಜನಪ್ರಿಯ ಆಯಿತು ಅಂದರೆ ಅದರಲ್ಲಿರುವಂಥ ಔಷಧೀಯ ಗುಣಗಳಿಂದಾಗಿ ಹೆಚ್ಚು ಹೆಚ್ಚು ಜನರು ಅದನ್ನು ಇಷ್ಟಪಡುವಂತಹ ಒಂದು ಹಣ್ಣಾಗಿದೆ. ಆ ಹಣ್ಣನ್ನೇ ಅದು ಪ್ಯಾಷನ್ ಫ್ರೂಟು ಸಾಕಷ್ಟು ಸಿಗುತ್ತದೆ, ಹಳ್ಳಿಗಳಲ್ಲೂ ಇದೆ, ಪೇಟೆಗಳಲ್ಲಿ ಅದಕ್ಕೆ ರೇಟ್ ಇದೆ, ಒಳ್ಳೆಯ ಬೆಲೆಯನ್ನು ಸಿಗುತ್ತದೆ. ಆದರೆ ಹಳ್ಳಿಗಳಲ್ಲಿ ಸಿಗುತ್ತದೆ. ಇಂತಹ ಹಣ್ಣನ್ನು, ಪ್ಯಾಷನ್ ಫ್ರೂಟನ್ನು ಅದರ ಜ್ಯೂಸ್ ಮಾಡಿ ಕುಡಿದು ಸ್ವಲ್ಪ ಹೊತ್ತು ಬಿಟ್ಟು ಮಲಗಿದರೆ ನಿಮಗೆ ರಾತ್ರಿ ಸುಖವಾಗಿ ನಿದ್ರೆ ಮಾಡಲು ಅನುಕೂಲವಾಗುತ್ತದೆ. ಅಂದರೆ ಪ್ಯಾಷನ್ ಫ್ರೂಟಿನ ಜ್ಯೂಸ್, ಅದಕ್ಕೆ ಬೆಲ್ಲ ಹಾಕ್ಬೋದು, ಇಲ್ಲವೇ ಸಕ್ಕರೆ ಬೆರೆಸಿ ನೀವು ಅದನ್ನು ತಯಾರಿಸ್ಬೋದು. ಹಾಗೆ ತಯಾರಿಸಿ ಮಲಗಿದರೆ, ಇಲ್ಲವೇ ಜೇನುತುಪ್ಪ ಬೆರೆಸಿ ನೀವು ಅದನ್ನು ತಯಾರಿಸ್ಬೋದು. ಅಂದರೆ ಪ್ಯಾಷನ್ ಫ್ರೂಟಿನ ಜ್ಯೂಸು ಮತ್ತು ಜೇನುತುಪ್ಪವನ್ನು ಬೆರೆಸಿ ಅದನ್ನು ತಯಾರಿಸಿ ಕುಡಿದು ಮಲಗುವುದರಿಂದ ನಿಮಗೆ ನಿದ್ರೆ ಬರುತ್ತದೆ. ಇನ್ನು ಕೆಲವರು ಸಾಮಾನ್ಯವಾಗಿ ಜನರು ಅನುಸರಿಸುವಂಥ ಮತ್ತೊಂದು ಪದ್ಧತಿ ಎಂದರೆ ಬೆಚ್ಚನೆಯ ಹಾಲು ಕುಡಿಯುವುದು ರೂಢಿ ಇದೆ. ಅದಕ್ಕೆ ಹೆಚ್ಚು ಬಿಸಿಯಾಗಿರಬಾರ್ದು, ಹೆಚ್ಚು ತಣ್ಣಗೆ ಇರಬಾರ್ದು. ಬೆಚ್ಚನೆಯ ಒಂದು ಲೋಟ ಹಾಲಿಗೆ ಸಿಹಿಗೆ ತಕ್ಕಷ್ಟು ಸಕ್ಕರೆಯನ್ನು ಬೆರೆಸಿ ಕುಡಿದು ಆಮೇಲೆ ಮಲಗುವುದು. ಹೀಗೆ ಮಾಡುವುದು ಹಾಲು ಕುಡಿಯುವುದರಿಂದ ನಿದ್ದೆ ಬರಲು ಸಹಾಯ ಮಾಡುತ್ತದೆ. ಅದರಿಂದ ನೀವು ನಿದ್ದೆ ಮಾಡಬಹುದು. ಇನ್ನು ಮತ್ತೊಂದು ವಿಚಾರ ಅಂದರೆ, ನೀವು ಮಲಗುವುದಕ್ಕಿಂತ ಸ್ವಲ್ಪ ಮೊದಲು ಕಾಲುಗಳನ್ನು ತಣ್ಣೀರಿನಲ್ಲಿ ಇಟ್ಟು ಸ್ವಲ್ಪ ಹೊತ್ತು ಕುಳಿತುಕೋಬೇಕು. ತಣ್ಣೀರಿನಲ್ಲಿ ಒಂದು ತಟ್ಟೆಯಲ್ಲೋ ಒಂದು ಪಾತ್ರೆಯಲ್ಲೋ ಹಾಕಿ, ಒಂದು ಟಬ್ಬಿನಲ್ಲೋ ಹಾಕಿ ಪಾದಗಳನ್ನು ಅದರಲ್ಲಿ ಇಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಕಾಲುಗಳನ್ನು ಸರಿಯಾಗಿ ತಣ್ಣೀರಿನಲ್ಲಿಯೇ ತೊಳೆದು ಒರೆಸಿ ಬಂದು ಮಲಗಿದರೆ ನಿಮಗೆ ಸರಿಯಾಗಿ ನಿದ್ದೆ ಮಾಡಲು ಸಾಧ್ಯವಾಗುತ್ತದೆ. ದಿನವೂ ರಾತ್ರಿ ಊಟ ಮಾಡಿದ ಮೇಲೆ ಕೂಡಲೇ ಮಲಗಬಾರ್ದು. ಊಟ ಮಾಡಿ ಒಂದು 2 ಗಂಟೆ ಕಾಲ ಬಿಟ್ಟು ಅಷ್ಟೊತ್ತಿಗೆ ನೀವು ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ನಡೆಯೋದು, ಓಡಾಡೋದು, ಅದು ಇದನ್ನೆಲ್ಲ ಮಾಡಿ ಆಮೇಲೆ ಸುಧಾರಿಸಿ ಹೋಗಿ ಮಲಗುವುದರಿಂದ ನೀವು ನಿದ್ರೆಗೆ ಅನುಕೂಲವಾಗುತ್ತೆ, ನೀವು ನಿದ್ದೆ ಮಾಡಲು ಸಾಧ್ಯವಾಗುತ್ತದೆ. ಹೀಗೆಲ್ಲ ಮಾಡುವುದರಿಂದ ರಾತ್ರಿ ಸುಖವಾಗಿ ನಿದ್ರೆ ಮಾಡಲು ಸಾಧ್ಯವಾಗುತ್ತದೆ. ಆದರೆ ನೀವು ಎಲ್ಲರೂ ನಾನೀಗ ಹೇಳಿದಂತಹ 6 ಪಾಯಿಂಟ್ಗಳನ್ನು ಎಲ್ಲವನ್ನೂ ಮಾಡಬೇಕಾಗಿಲ್ಲ. ಯಾವುದಾದರೂ ಒಂದನ್ನು ನೀವು ನಿಮಗೆ ಅನುಕೂಲವಾದ ರೀತಿಯಲ್ಲಿ ನೀವು ಮಾಡುತ್ತಾ ಬಂದರೆ ಕ್ರಮೇಣ ನಿಮಗೆ ಉತ್ತಮವಾದಂತಹ ನಿದ್ರೆ ಸಿಗುತ್ತದೆ. ಒಂದಿನ ಮಾಡಿದ್ರೆ ಸಿಗಲಿಲ್ಲ, 2 ದಿನ ಮಾಡಿದ್ರೆ ಸಿಗಲಿಲ್ಲ ಅಂತ ನೀವು ನಿರಾಸೆ ಪಡುವಿ. ಇದನ್ನು ನಿಮ್ಮ ಅಭ್ಯಾಸವನ್ನಾಗಿ ಮಾಡ್ಕೋಬೇಕು. ಅಭ್ಯಾಸವನ್ನಾಗಿ ಮಾಡಿಕೊಂಡು ಮಲಗಿದರೆ ನಿಮಗೆ ನಿದ್ರೆಗೆ ಇರುವಂತಹ ಸಮಸ್ಯೆ ನಿವಾರಣೆಯಾಗಿ ನೀವು ಸುಖವಾಗಿ ನಿದ್ರೆ ಮಾಡುವಂತಹ ಸಾಧ್ಯತೆ ಇದೆ. ಹಾಗಾದರೆ ನಾನು ಮೊದಲೇ ಹೇಳಿದೆ, ನಿಮಗೆ ಮಾನಸಿಕ ತೊಂದರೆ ಇದ್ದರೆ, ಮಾನಸಿಕ ಸಮಸ್ಯೆ ಇದ್ದವರು ಅಂದರೆ ನಾವು ಲೆಕ್ಕ ಹಾಕಿದಾಗ ಸಾಮಾನ್ಯವಾಗಿ ಒಂದು ಸರ್ವೆ ಮೂಲಕ ಲೆಕ್ಕ ಹಾಕಿದಾಗ ಸುಮಾರು ಪ್ರಪಂಚದಲ್ಲಿ 50 ಕೋಟಿಯಷ್ಟು ಜನರು ಮಾನಸಿಕ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ ಎಂದು ತಿಳಿಯಲಾಗಿದೆ. ಈ ಮಾನಸಿಕ ತೊಂದರೆ ಇರುವವರು ಅವರಲ್ಲಿ ಅಲ್ಸರ್, ಸಂಧಿವಾತ, ನಿದ್ರೆ ಇಲ್ಲದಿರುವಿಕೆ ಮುಂತಾದ ದೈಹಿಕ ಸಮಸ್ಯೆ ಇರುತ್ತದೆ. ಅದನ್ನು ಇಂತಹ ಸಮಸ್ಯೆ ಇರುವ ಹೆಚ್ಚಿನ ಜನರು ಅದರ ಬಗ್ಗೆ ಅರಿವಿಲ್ಲದೆ ಅದನ್ನು ನಿವಾರಿಸಬೇಕಾದ ವೈದ್ಯಕೀಯ ಸಹಾಯ ಪಡೆಯುತ್ತಿಲ್ಲ ಎಂಬುದು ತುಂಬ ದುಃಖದ ಸಂಗತಿ. ಯಾಕಂದರೆ ಅಂತಹ ರೀತಿಯಲ್ಲಿ ಆ ರೋಗ ಮತ್ತಷ್ಟು ಉಲ್ಬಣಗೊಂಡರೆ ಅವರಿಗೆ ತುಂಬ ಹೆಚ್ಚು ನಿವಾರಿಸಲಾಗದಂತಹ ಪರಿಸ್ಥಿತಿಯಲ್ಲಿ ಅವರ ಮಾನಸಿಕ ರೋಗ ಬೆಳೆಯುತ್ತದೆ ಎಂಬುದು ಈಗ ತಿಳಿದು ಬಂದಿರುವಂತಹ ತಿಳಿದು ಬಂದಿರುವಂತಹ ವಿಷಯ. ಆದರೆ ಮಾನಸಿಕ ರೋಗ ಇರುವಂತಹ ವ್ಯಕ್ತಿಗಳಲ್ಲಿ ಹುಚ್ಚು ಅಂತ ಹೇಳ್ತಾರೆ. ಹುಚ್ಚು ಅಲ್ಲ, ಅವರ ಮೆದುಳಿನಲ್ಲಿರುವಂತಹ ಕೆಲವು ರಾಸಾಯನಿಕ ಕ್ರಿಯೆಗಳಿಂದ ಅವರಿಗೆ ಮಾನಸಿಕ ರೋಗ ಬರುತ್ತದೆ. ಹುಚ್ಚು ಅಂತ ಹೇಳಿ ನೀವು ಅವರನ್ನು ನಿರ್ಲಕ್ಷಿಸಬಾರದು. ಯಾಕಂದರೆ ಇಂತಹ ರೋಗ ಇರುವವರು ಕೆಲವರಿಗೆ ಬೇಗನೆ ನಿವಾರಣೆ ಆಗುತ್ತದೆ, ಕೆಲವರಿಗೆ ಹೆಚ್ಚು ದಿನಗಳ ಕಾಲ ಚಿಕಿತ್ಸೆ ಅವಶ್ಯಕ ಇರುತ್ತದೆ. ಇನ್ನು ಮತ್ತೆ ಕೆಲವರಿಗೆ ತುಂಬ ಲಾಂಗ್ ಜೀವನ ಪರ್ಯಂತ ಅವರು ಔಷಧಿಯನ್ನು ತೆಗೆದುಕೊಳ್ತಾ ಇರಬೇಕಾಗುತ್ತೆ. ಇಂತಹ ಸಮಸ್ಯೆಗಳಿರೋದ್ರಿಂದ ಯಾರಿಗೆ ಇಂತಹ ಸಮಸ್ಯೆ ಇದೆಯೋ ಅದನ್ನು ತಿಳಿದುಕೊಂಡು ಅವರಿಗೆ ಚಿಕಿತ್ಸೆ ಕೊಡಿಸಬೇಕಾಗುತ್ತೆ ಅವಶ್ಯಕ. ಖಿನ್ನತೆ ಇನ್ನೊಂದು ರೂಪ. ಒಳಗಾಗುವ ವ್ಯಕ್ತಿಗಳ ಗಮನ ಒಂದೇ ಕಡೆ ಇರುವುದಿಲ್ಲ, ಜನರೊಂದಿಗೆ ಬೆರೆಯುವುದು ಇಷ್ಟಪಡಲ್ಲ, ಯಾರನ್ನೂ ಪ್ರೀತಿಯಿಂದ ಕಾಣಲು ಸಾಧ್ಯವಾಗದು, ಎಲ್ಲರನ್ನೂ ಶತ್ರುವಿನಂತೆ ನೋಡುವುದು, ನಿದ್ರೆ ಇಲ್ಲದಿರುವಿಕೆ, ನಿರುತ್ಸಾಹ, ಆಹಾರದ ಬಗ್ಗೆ ಅತೃಪ್ತಿ, ನಿಶಕ್ತಿ, ಸಾವಿನ ಬಗ್ಗೆ ಯೋಚಿಸುವುದು ಮುಂತಾದ ಸಮಸ್ಯೆಗಳಿದ್ದರೆ ಅವರು ಖಿನ್ನತೆಯಿಂದ, ಡಿಪ್ರೆಷನ್ನಿಂದ ನರಳುತ್ತಿದ್ದಾರೆ ಅಂತ ತಿಳಿಬೇಕು. ಅವರಿಗೂ ಸಹ ಒಳ್ಳೆಯ ಸಲಹೆ ಸೂಚನೆ ಕೊಡುವಂತಹ, ಮೋಟಿವೇಶನ್ ಕೊಡುವಂತಹ ಜನರ ನೆರವು ಅವಶ್ಯಕ ಎಂಬುದನ್ನು ತಿಳಿಯಬಾರದು. ಹೀಗೆ ಹಲವಾರು ಮಾನಸಿಕ ಸಮಸ್ಯೆಗಳಿಂದಾಗಿ ನಿದ್ರೆ ಇಲ್ಲದಿರುವಿಕೆ ಹಾಗೂ ನಿದ್ರಾಭಂಗಕ್ಕೆ ಈ ರೀತಿಯ ಕೆಲವು ವಿಧಾನಗಳನ್ನು ನಾವು ಅನುಸರಿಸಬಹುದು. ಇದಕ್ಕಿಂತ ಮೊದಲು ಬೇರೆ ಹಲವು ವಿಚಾರಗಳನ್ನು ನಿದ್ರೆ ಬಗ್ಗೆ ಹೇಳಿದ್ದೇನೆ, ಅದನ್ನು ಅನುಸರಿಸುವವರು ಅದರಿಂದ ನಿದ್ದೆ ಬರಬಹುದು. ಮತ್ತು ಇನ್ನು ಕೆಲವರು ಹೇಳ್ತಾರೆ, ನನಗೆ ನಿದ್ರೆ ಬರದಿದ್ದರೆ ನಿದ್ರೆ ಮಾತ್ರೆ ತಗೊಳ್ಳಿ ಅಂತ. ನಿದ್ರೆ ಮಾತ್ರೆ ತಗೊಳ್ಳುವುದು ಒಳ್ಳೆಯ ಹವ್ಯಾಸ ಅಲ್ಲ. ಅದರಿಂದ ಒಂಥರ ನಿಮಗೆ ಅದೊಂದು ಅಭ್ಯಾಸ ಆಗ್ಬಿಟ್ಟು ಅದು ಇಲ್ಲದೆಯೇ ನಿಮಗೆ ಬದುಕಲು ಸಾಧ್ಯವಿಲ್ಲ ಎಂಬಂತಹ ಸ್ಥಿತಿಗೆ ಬರುತ್ತದೆ. ಅದೊಂದು ವ್ಯಸನವಾಗಿ ನಿಮ್ಮನ್ನು ಕಾಡಬಹುದು. ಆದುದರಿಂದ ದಯವಿಟ್ಟು ಯಾರು ಬೇಗನೆ ವೈದ್ಯರ ಸಲಹೆ ಇಲ್ಲದೆ ನಿದ್ರೆ ಮಾತ್ರೆಗಳನ್ನು ನುಂಗುವಂಥ ಅಭ್ಯಾಸವನ್ನು ಬಿಟ್ಟು ಬಿಡುವುದು ಒಳ್ಳೆಯದು. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವೀಡಿಯೋಗಳಲ್ಲಿ ಹೇಳುತ್ತಾ ಹೋಗುತ್ತೇನೆ. ಅದಕ್ಕಿಂತ ಮೊದಲು ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ ನೀವು Maniyat Times, ನಿಮಗೆ Maniyat Times ಯೂಟ್ಯೂಬ್ನಲ್ಲಿ ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವೀಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಿ, ಯಶಸ್ವಿ ಆಗ್ತೀರಿ, ಸಂತೋಷ ಸಿಗುತ್ತೆ. ಅದೇ ರೀತಿ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.